Hello friends, welcome to Vindhya Acharya's Kitchen. Friends, ನಾನಿವತ್ತು ಬರೀ ಒಂದೆರಡು ಕಪ್ ಅವಲಕ್ಕಿಯಿಂದ ಒಂದು ಟೇಸ್ಟಿಯಾದ ತಿಂಡಿಯನ್ನು ಮಾಡ್ತಾ ಇದ್ದೇನೆ. ನಾವು ಇದನ್ನು ಸಂಜೆ ತಿಂಡಿಯಾಗಿ, ಸ್ನ್ಯಾಕ್ಸಾಗಿ ಬೇಕಾದರೆ ಉಪಯೋಗಿಸ್ಬೋದು, ಅಥವಾ ಬೆಳಗ್ಗೆ ತಿಂಡಿಯಾಗಿ ಬೇಕಾದರೆ ಉಪಯೋಗಿಸ್ಬೋದು. ತಿನ್ನಲಿಕ್ಕಂತೂ ತುಂಬ ಟೇಸ್ಟಿಯಾಗಿರ್ತದೆ. ಈಗ ಈ ರೆಸಿಪಿಯನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಇದು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಫ್ರೆಂಡ್ಸ್, ನಾನಿಲ್ಲಿ ಮೊದಲಿಗೆ ಒಂದು ಬೌಲ್ ತಗೊಂಡಿದ್ದೇನೆ. ಸ್ವಲ್ಪ ಅಗಲವಾದ ಬೌಲನ್ನು ತಗೊಂಡಿದ್ದೇನೆ. ಇದಕ್ಕೆ ನಾನು ಅವಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀವು ದಪ್ಪ ಅವಲಕ್ಕಿ, ದಪ್ಪ ಅವಲಕ್ಕಿಯಿಂದ ತೆಳು ಅವಲಕ್ಕಿಯನ್ನೇ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ಇಲ್ಲಿ 2 ಕಪ್ನಷ್ಟು ನಾನು ಅವಲಕ್ಕಿಯನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ಸ್ವಲ್ಪ ಜಾಸ್ತಿ ಬೇಕಂದರೆ ಇನ್ನೊಂದು ಕಪ್ಪು ಆ್ಯಡ್ ಮಾಡ್ಕೊಳ್ಬೋದು. ಅವಲಕ್ಕಿಯನ್ನು ಫಸ್ಟಿಗೆ ನಾನು ನೀರಲ್ಲಿ ಚೆನ್ನಾಗಿ ಒಂದು ಸಲ ತೊಳ್ಕೊಳ್ತಾ ಇದ್ದೇನೆ. ಆಮೇಲೆ ಆ ನೀರು ಚೆಲ್ಲಿ ಈಗ ಹಾಗೆ ನೆನೆಲಿಕ್ಕೆ ಇಟ್ಟಿದ್ದೇನೆ. ಅದು ನೆನೆಯುವಷ್ಟೊತ್ತು ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ 2 ಹಸಿಮೆಣಸಿನಕಾಯಿ, ಒಂದು ಸಣ್ಣ ತುಂಡು ಶುಂಠಿಯನ್ನು ಹಾಕ್ಕೊಂಡು ತರಿ ತರಿಯಾಗಿ ಈ ಥರ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಅಥವಾ ನೀವು ಇದು ಕುಟ್ಟಿ ಇದು ಪೇಸ್ಟ್ ಥರ ಮಾಡ್ಕೊಳ್ಬೋದು. ಈಗ ನೋಡಿ, ಈ ಅವಲಕ್ಕಿ ಉಂಟಲ್ಲ, ಇದು ಚೆನ್ನಾಗಿ ನೆಂದಿದೆ. ಈ ಅವಲಕ್ಕಿಗೆ ನಾನೀಗ ಗ್ರೈಂಡ್ ಮಾಡಿಕೊಂಡ ಶುಂಠಿ ಮತ್ತು ಹಸಿಮೆಣಸಿನಕಾಯಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ದೊಡ್ಡದೊಂದು ನೀರುಳ್ಳಿಯನ್ನು ಸಣ್ಣಗೆ ಹೆಚ್ಚಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ಮೇಲೆ ಇದನ್ನು ನೋಡಿ, ಈ ಥರ ಕೈಯಿಂದ ಚೆನ್ನಾಗಿ ಈ ಥರ ಕಲಸ್ಕೊಳ್ಬೇಕು. ಅವಲಕ್ಕಿ ಎಲ್ಲ ಸಾಫ್ಟಾಗಿ, ಅಂದರೆ ನಮಗೆ ನೋಡಿ ಹಿಟ್ಟು ಕಲಸಿದರೆ, ಚಪಾತಿ ಹಿಟ್ಟೆಲ್ಲ ಕಲಸುವಾಗ ಹೇಗೆ ಆಗ್ತದೆ, ಆ ಥರ ಗಂಟು ಗಂಟು ಇಲ್ಲದೆ ಕರೆಕ್ಟಾಗಿ ಸಾಫ್ಟಾಗಿ ಬರಬೇಕು. ಅಷ್ಟರವರೆಗೆ ನಾವು ಇದನ್ನು ಚೆನ್ನಾಗಿ, ಮತ್ತು ಈ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಪೇಸ್ಟ್ ಏನು ಮಾಡ್ಕೊಂಡಿದ್ದೀವಿ ಅದೆಲ್ಲ ಚೆನ್ನಾಗಿ ನೈಸ್ ಆಗುವವರೆಗೆ ಇದನ್ನು ಚೆನ್ನಾಗಿ ನೀರು ಗೀರು ಏನು ಹಾಕ್ಕೊಳ್ಳಿಕ್ಕಿಲ್ಲ, ಹಾಗೆ ಇದನ್ನು ಚೆನ್ನಾಗಿ ನಾದಿಕೊಳ್ಬೇಕು. ಈಗ ನೋಡಿ, ಇದಕ್ಕೆ ನೀವು ಬೇಕಾದ್ರೆ ರೌಂಡ್ ಶೇಪ್ ಕೊಡ್ಬೋದು. ನಾನಿಲ್ಲಿ ಟ್ರಯಾಂಗಲ್ ಶೇಪನ್ನು ಕೊಡ್ತಾ ಇದ್ದೇನೆ. ಕೈಗೆ ಸ್ವಲ್ಪ ಎಣ್ಣೆ ತಾಗಿಸ್ಕೊಳ್ಬೇಕು, ಇಲ್ಲಾಂದರೆ ಅವಲಕ್ಕಿ ಎಲ್ಲ ಕೈಗೆ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ತಾಗಿಸ್ಕೊಂಡು ಈ ಥರ ಟ್ರಯಾಂಗಲ್ ಶೇಪ್ ಕೊಟ್ಕೊಂಡು ನಾನು ಈ ಥರ ಎಲ್ಲ ರೆಡಿ ಮಾಡಿಟ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಇದು ನೀವು ರೌಂಡ್ ಶೇಪಲ್ಲಿ ಬೇಕಾದ್ರೆ ಮಾಡ್ಬೋದು, ಓವಲ್ ಶೇಪಲ್ಲಿ, ನಿಮ್ಗೆ ಯಾವ ಶೇಪ್ ಇಷ್ಟ, ಉದ್ದವಾಗಿ ಸ್ವಲ್ಪ ಮಾಡ್ಬೋದು, ಯಾವ ಶೇಪ್ ಇಷ್ಟ ಆ ಶೇಪಲ್ಲಿ ಮಾಡ್ಕೊಳ್ಬೋದು. ಈ ಥರ ಮಾಡಿ ಎಲ್ಲ ಇಟ್ಕೊಂಡಿದ್ದೇನೆ. ಆಮೇಲೆ ನಾನಿಲ್ಲಿ ಒಂದು ತವಾ ಇಟ್ಟಿದ್ದೇನೆ ಬಿಸಿ ಆಗಲಿಕ್ಕೆ. ಇದಕ್ಕೆ ನಾನೀಗ ಫಸ್ಟಿಗೆ ರಿಫೈನ್ಡ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಕೊಕೊನಟ್ ಆಯಿಲ್ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ರಿಫೈನ್ಡ್ ಆಯಿಲೇ ಚೆನ್ನಾಗಾಗ್ತದೆ. ರಿಫೈನ್ಡ್ ಆಯಿಲ್ ಹಾಕಿ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಅಷ್ಟರವರೆಗೆ ನಾವಿದನ್ನು ಬಿಸಿ ಮಾಡ್ಕೊಳ್ಬೇಕು ಈ ತವಾವನ್ನು. ಎಣ್ಣೆ ನೋಡಿ ಚೆನ್ನಾಗಿ ಬಿಸಿ ಆದಮೇಲೆ ಇದನ್ನೀಗ ಇಟ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಹತ್ರ ಹತ್ರಕ್ಕೆ ಇಟ್ಕೊಳ್ಬಾರ್ದು, ಯಾಕೆಂದರೆ ಇದು ಕುಕ್ ಆಗ್ತಾ ಆಗ್ತಾ ಸ್ವಲ್ಪ ಅಗಲ ಆದಾಗೆ ಆಗ್ತದೆ. ಅದಕ್ಕೋಸ್ಕರ ಹತ್ರ ಹತ್ರ ಇಟ್ಕೊಳ್ಬಾರ್ದು, ಸ್ವಲ್ಪ ದೂರ ದೂರದಲ್ಲಿ ಇಟ್ಕೊಳ್ಬೇಕು. ಒಂದಕ್ಕೊಂದು ಟಚ್ ಮಾಡಿ ಇಡಬಾರ್ದು, ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಕೊಳ್ಬೇಕು. ನಾನಿಲ್ಲಿ ಒಂದು ಸ್ವಲ್ಪ ಟಚ್ ಮಾಡಿ ಇಟ್ಕೊಂಡಿದ್ದೆ, ಒಂದಕ್ಕೊಂದು ಅದು ಅಂಟ್ಕೊಳ್ತು.
ಅದರಿಂದ ನಿಮಗೆ ಹೇಳ್ತಾ ಇದ್ದೇನೆ, ಸ್ವಲ್ಪ ದೂರ ದೂರದಲ್ಲಿ ಇಟ್ಕೊಂಡ್ರೆ ನೀಟಾಗಿ ಕ್ಲೀನಾಗಿ ಬರ್ತದೆ. ಈಗ ಇದು ಚೆನ್ನಾಗಿ ಇದು ನಾವು ಬ್ರೌನ್ ಆಗುವವರೆಗೆ ಕಾಯಿಸ್ಕೊಳ್ಬೇಕು. ಮಧ್ಯದಲ್ಲಿ ಕೈ ಹಾಕಿದರೆ ಅಥವಾ ಮಧ್ಯದಲ್ಲಿ ಈ ಥರ ನಾನೀಗ ತಿರುಗಿಸ್ಕೊಳ್ತಿದ್ರೆ ಆ ಥರ ತಿರುಗಿಸ್ಲಿಕ್ಕೆ ಹೋದರೆ ಅದು ಪುಡಿ ಪುಡಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಬೇಕಾದರೆ ಮುಚ್ಚಿ ಬೇಕಾದರೆ ನೀವು ಕಾಯಿಸ್ಕೊಳ್ಬೋದು. ಮುಚ್ಚಳ ಮುಚ್ಚಿ ಒಟ್ಟು ನೀವು ಒಂದು 15 ನಿಮಿಷ, ಒಂದು 10 ನಿಮಿಷ ಆದರೂ ಚೆನ್ನಾಗಿ ಇದು ಬ್ರೌನ್ ಆಗುವವರೆಗೆ ಒಂದು ಕಡೆ ಚೆನ್ನಾಗಿ ಕಾದ ಮೇಲೆ ಮತ್ತೆ ಇದನ್ನು ನೀವು ತಿರುಗಿಸಿ ಹಾಕ್ಕೊಳ್ಬೇಕು. ಇದು ಕಾಯುವಾಗ ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುಕ್ ಮಾಡಿಕೊಂಡ್ರೆ ಸಾಕಾಗ್ತದೆ. ನೋಡಿ, ಈ ಥರ ಸ್ವಲ್ಪ ಬ್ರೌನ್ ಆದಮೇಲೆ ಬೇಕಾದ್ರೆ ತಿರುಗಿಸಿ ಹಾಕ್ಕೊಳ್ಳಿ. ಇನ್ನೊಂದು ಸೈಡು ಸಹ ಹಾಗೆ. ನೋಡಿ, ಈಗ ನಾನು ಕರೆಕ್ಟಾಗಿ ಬ್ರೌನ್ ಆಗಲಿಲ್ಲ, ಇದು ತಿರುಗಿಸುವಾಗ ನೋಡಿ ಸ್ಟಿಕ್ ಆಯ್ತಲ್ಲ, ಅದಕ್ಕೆ ಕರೆಕ್ಟಾಗಿ ಅದು ಬ್ರೌನ್ ಆಗುವವರೆಗೆ ಕುಕ್ ಮಾಡಿಕೊಂಡ್ರೆ ಮಾತ್ರ ಅದು ಚೆನ್ನಾಗಿ ಬರ್ತದೆ. ನೋಡಿ, ಈ ಕಲರ್ ಆಗುವವರೆಗೆ ಒಂದು ಸೈಡ್ ಕುಕ್ ಆದಮೇಲೆ ನೀವು ತಿರುಗಿಸಿ ಇನ್ನೊಂದು ಸೈಡ್ ಕುಕ್ ಮಾಡ್ಕೊಳ್ಬೇಕು. ಈಗ ನೋಡಿ, ಇದಕ್ಕೆ ಫಸ್ಟ್ ಸ್ವಲ್ಪ ಬಿಳಿ ಎಳ್ಳು ಹಾಕ್ಕೊಂಡು ದೂರ ದೂರ ಹಾಕಿ ಕಾಯಿಸ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಬಂದಿದೆ. ಮತ್ತು ಇದು ಚೆನ್ನಾಗಿ ಬ್ರೌನ್ ಕಲರೇ ಬರಬೇಕು. ಇನ್ನೂ ನೀವು ವೈಟ್ ವೈಟಾಗಿ ಇದ್ದರೆ, ಈ ಥರ ಬ್ರೌನ್ ಬರಲಿಲ್ಲ ಅಂದರೆ ಒಳಗೆಲ್ಲ ಅಂಟಂಟಾಗಿ ಚೆನ್ನಾಗಿರೋದಿಲ್ಲ. ಇದು ಕರೆಕ್ಟಾಗಿ ಕುಕ್ಕಾಗಿದೆ. ಬ್ರೌನ್ ಕಲರ್ ಅಂತೂ ಬರಲೇಬೇಕು. ಚಟ್ನಿ ಜೊತೆ ಅಂತೂ ಇದು ಒಳ್ಳೆ ಕಾಂಬಿನೇಷನ್ನು, ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ. ಇದನ್ನು ಬೇಕಾದರೆ ಸಾಯಂಕಾಲ ಸ್ನ್ಯಾಕ್ಸ್ ಆಗಿ ಬೇಕಾದ್ರೆ ಉಪಯೋಗಿಸ್ಬೋದು, ತಿಂಡಿಯಾಗಿ ಉಪಯೋಗಿಸ್ಬೇಕಾದರೂ ಉಪಯೋಗಿಸ್ಬೋದು. Thanks for watching.